ಇಲ್ಲಿ ಗೋವಾದಲ್ಲಿ ಕನ್ನಡ ಅಷ್ಟೊಂದು ಇಲ್ಲವೇನೋ ಅಂತ ಅಂದ್ಕೊಂಡಿದ್ದೆ, ಬಟ್ ಭಜನೆ ಎಲ್ಲ ಕನ್ನಡದಲ್ಲೇನಿದೆ, ಕೇಳಿ ಸಖತ್ ಖುಷಿ ಆಯಿತು. ಇಲ್ಲಿಂದ ಇನ್ನೊಂದು ಮಂತಿದೆ. ಎಲ್ಲರೂ ಆಲ್ರೆಡಿ ಬ್ಯಾಟಿಂಗ್ ಶುರು ಮಾಡಿದ್ದಾರೆ. Going to Goa. ಎಲ್ಲರೂ ಅಂದ್ಕೊಂಡಿರ್ಬೋದು ಎಣ್ಣೆ ಪಾರ್ಟಿಗಂತ. ದಯವಿಟ್ಟು ಎಣ್ಣೆ ಪಾರ್ಟಿಗಂತ ಅಲ್ವೇ ಅಲ್ಲ, ಬಟ್ ಶ್ರೀರಾಮನ ದರ್ಶನಕ್ಕಾಗಿ ಹೋಗ್ತಾ ಇದ್ದೀವಿ. ಅಮ್ದಳ್ಳಿ, ಅಮ್ದಳ್ಳಿ ಗಣಪತಿ ಕೈಮುಕ್ಕಣಿ. Once upon a time ದುರಂತ ನಡೆದ ಸ್ಥಳ.
ಹೋಟೆಲು ಎಂತ ಗೊತ್ತಿಲ್ಲ, ಇದು ಕಾರವಾರ.
ಹೇಳ್ತೇವೆ ಬೇಡ. ಇಲ್ಲೊಂದು ಕ್ರಾಸ್ ಇದೆ ನೋಡಿ. ಇಲ್ಲಿಂದ ಒಳಗಡೆ. ಯಾವ ಊರಿದು? ಓಕೆ, ಹೋಗ್ತಾ ಇದ್ದೀವಿ. ಮುಂದೆ ಹೋಗಿ ವಿಡಿಯೋ ಮಾಡ್ತೀನಿ. ವೆದರ್ ಎಲ್ಲ ಸೂಪರ್ ಆಗಿದೆ, ರೋಡ್ ಅಂತೂ ಮಸ್ತ್ ಆಗಿದೆ. ನಾವು ನಮ್ಮ ಎಕ್ಸ್ಪೆಕ್ಟೇಷನ್ ಏನು ಹೆವಿ ಏನಿಲ್ಲ, ಬಟ್ ಜನ ಸ್ವಲ್ಪ ಕಮ್ಮಿ ಇದ್ರೆ ಸಾಕು. ಗೋಕರ್ಣ, ಮುರುಡೇಶ್ವರ ಎಲ್ಲ ತುಂಬ ತುಳ್ಕಾಡ್ತಾ ಇದ್ದಾರೆ. ಇಲ್ಲೂ ಅದೇ ರೀತಿಯಾಗಿ ಇಲ್ಲದೆ ಇದ್ರೆ ಸಾಕು. ನಾವು ಇವತ್ತು ಬಂದಾಗ ನಿನ್ ಪ್ರಕಾರ ಏನ ಜನ ಇರೋರ?
ನೆವರ್ ನೋ, ಹೇಳೋಕ್ಕಾಗೋದಿಲ್ಲ.
ಹೇಳೋಕ್ಕಾಗೋದಿಲ್ಲ.
ಮಂಡೆ ಅನ್ಕೊಂಡು ಇದ್ರು ಇರ್ಬೋದು.
ನೋಡಿ, ಟಿಪಿಕಲ್ ಬಿಗ್ ಬಾಸ್ ನಲ್ಲಿ ಹೆಂಗ್ ಮಾತಾಡ್ತಾರೋ ಹಂಗ್ ಮಾತಾಡ್ತಾ ಇದ್ದಾನೆ. ಒಳ್ಳೆ ಕಂಟೆಸ್ಟೆಂಟ್ ಆಗ್ಬೋದು ಬಿಗ್ ಬಾಸ್ ಕನ್ನಡ ಸೀಸನ್ 13ಗೆ.
ಬಟ್ ನಾನು ಇಂಟ್ರೋವರ್ಟ್.
ಪರವಾಗಿಲ್ಲ.
ಮಿಂಗಲ್ ಆಗೋ ತನಕ ಅಷ್ಟೇ.
ಅದೇ ನೋಡಿ ನೋಡಿ, ಆಮೇಲೆ ಹೊರಗಡೆ ಬರ್ತಾನೋ, ಎಕ್ಸ್ಟ್ರಾವರ್ಟ್ ಹೊರಗಡೆ ಬರ್ತಾನೆ. ಸೊ ಹೀಗಾಗಿ ಒಳ್ಳೆ
ಆ ಒಂದ್ ವಾರದಲ್ಲಿ ಎಕ್ಸ್ಟ್ರೋವರ್ಟ್ ಯಾರು ಬರುದಿಲ್ಲ, ತೆಗೆದು ಬಿಡೋರು.
ಒಂದ್ ವಾರದಲ್ಲಿ ನೀ ಪಾಪ್ಯುಲರ್ ವೋಟ್ ಮಾಡಿ ಉಳಿಸ್ಕೊಳ್ತಾರ ನಿಂಗೆ.
ಯಾರ? ನಾನು ಕಾಮನ್ ಮ್ಯಾನ್, ನಾನು ಕಾಮನ್ ಮ್ಯಾನ್ ಅಂತ ಜಗಳ ಆಡ್ಕೊಬೇಕಾಗುದು ಅಷ್ಟೇ.
ತೊಂದ್ರೆ ಇಲ್ಲ, ಅದಾರು ಮಾಡು. ನೀ ಜಗಳ ಆಡಿದ್ರೆ ನಾನೇ ಓಟ್ ಹಾಕ್ಸ್ತೀನಿ. ಓಟ್ ಹಾಕ್ಸೋದು ನಾ ಹಾಕ್ಸ್ಬೇಕಂತಲ್ಲ, ಜನನೇ ಹಾಕ್ತಾರೆ. ಓ, ಇವ ಏನೋ ಮಾಡ್ತಾ ಇದ್ದಾನೆ, ಇವ್ನಿಗೆ ಹಾಕುವ ಓಟು ಅಂತ.
ಅವ ಅದ್ಯಾವ್ದೋ ಯಾವ್ದೋ ಸೀಸನ್ ದಿವಾಕರ್ ಬಂದಂತರ.
ಹಾ, ಸೀಸನ್ 5 ರನ್ನರ್ ಅಪ್ ಆಗ್ಲಿಲ್ಲ.
ಅದೇ.
ಹಂಗೆ.
Common man.
Common man.
Oh my God, what a beauty! ಗಾಡಿ ನಿಲ್ಸ್ಬಿಡ್ತೀನಿ ಹೇಳು.
ನಿಲ್ಸ್ ನಿಲ್ಸ್. Wow, amazing, no second thought, super ಆಗಿದೆ. ಮಳೆಗಾಲದಲ್ಲಿ ಇನ್ನೂ ಹೆವಿ ಮಸ್ತಾಗಿ ಕಾಣಿಸ್ಬೋದು, ಬ್ಯಾಕ್ಗ್ರೌಂಡೆಲ್ಲ ಇನ್ನೂ ಹಸಿರಾಗಿ. ವರ್ಷವನ್ನು ಶ್ರೀರಾಮನ ದರ್ಶನವನ್ನು ಮಾಡಿ ಶುರು ಮಾಡೋಣ ಅಂತ ಹೇಳಿ ಡಿಸೈಡ್ ಮಾಡಿ ಗೋವಾ ಪಾರ್ತಗಾಳಿ ಇಲ್ಲಿ ಬಂದಿದ್ದೀವಿ ಶ್ರೀರಾಮನ ದರ್ಶನಕ್ಕಾಗಿ.
ಭಾಳ ದಿವಸದ ನಂತರ ಅನ್ಸ್ತ ಮಾರ್ರೆ ಹಿಂಗೆ.
ವ್ಯೂ ಮಾತ್ರ ಮಸ್ತಾಗಿದೆ.
ಸಖತ್ ವ್ಯೂ ಇದೆ, ಮಸ್ತಾಗಿ ಕಾಣ್ತಿದೆ.
ಏನೋ ಸೆಕೆಂಡ್ ಥಾಟೇ ಇಲ್ಲ.
ಏನ್ ಗಾಡಿ ಗಿಡಿ ಇಲ್ಲೇ ಇಟ್ಕೊಂಡು ನಡ್ಕೊ ಹೋಗುದೇನಾ?
ಹಂಗೆ ಮಾಡೋಣ, ಅದೇ ಬೆಸ್ಟ್ ಅಲ್ಲ. ಒಳ್ಳೆ ಒಳ್ಳೆ ವ್ಯೂ ಬರ್ತಿದೆ.
ಅದೇ ಬೆಸ್ಟ್ ಅನ್ಸ್ತಾ ಇದೆ ನಮಗೂ ಅಲ್ಲ. ಅವ್ರು ತಿರ್ಸ್ಕೊಂಡ್ ಬರ್ತೇವ್ರಲ್ಲ, ಅದಕ್ಕೆ ಒಂದು ಡೌಟ್ ಇದೆ.
ಹತ್ರ ಬರ್ತಾ ಇದ್ದ ಹಾಗೇನೋ ಇನ್ನಷ್ಟು ಡಿವೈನ್ ಫೀಲ್ ಆಗ್ತಾ ಇದೆ. What you say?
ಇಲ್ಲೇ ಇಟ್ಕೋ,
ಬಂದ್ ಮಾಡ್ಲಾ?
ಬಂದ್ ಮಾಡಿ ಬಂದ್ ಮಾಡಿ. ಹಂಗೆ ಅದು ಏನು ಮಾಡಿದ್ರು ಬ್ಲ್ಯಾಕೇ ಬರ್ತಿದೆ. ಮೊನ್ನೆ ಒಂದು ರೌಂಡ್ ಹೊಡ್ಕೊಂಡ್ ಬಂದ್ಬಿಡುವ.
ಅಷ್ಟೇ, ಕವರ್ ಆಗುದಿಲ್ಲ ಆದ್ರೆ ಭಾಳ ದೂರ ಆತು.
ಹತ್ರ.
ರಾಮನ ದರ್ಶನವನ್ನು ಮುಗಿಸ್ಕೊಂಡು ಇವಾಗ ಶ್ರೀರಾಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ, ಹೋಗಿ ಬರುವ. ಹಂಗೊಂದು 500-600 ಮೀಟ್ರ್ ಇದು ದೂರ. ಬನ್ನಿ, ಅಲ್ಲಿ ಹೋಗಿ ಬರುವ.
ಚಪ್ಪಲಿ ನೋಡ್ರಿ, ಗೊತ್ತಾಗೋದಿಲ್ಲ ಎಷ್ಟು ಜನ ತುಂಬಿದಾರೆ ಅಂದ್ರೆ. ಅಲ್ಲಿಂದ ಇಲ್ಲಿಗೆ ಇದು ನೋಡು, ಒಳಗಡೆನೂ ಅಷ್ಟೇ ಇದು. ಸಿಕ್ಕಾಪಟ್ಟೆ ಜನ ಬಂದಾರಂತ ಪಕ್ಕ ಗೊತ್ತಾಗ್ತಿದೆ. ಬಟ್ ಸಿಕ್ಕಾಪಟ್ಟೆ ಜನ ಇವರು. ಚಪ್ಪಲಿ ರಾಶಿ ರಾಶಿ ಆಗಿದೆ. ಇದರಲ್ಲೇ ಗೊತ್ತಾಗುತ್ತೆ ಒಳಗಡೆ ಎಷ್ಟು ಜನ ಇರ್ಬೋದು ಅಂತ. ಬನ್ನಿ, ಹೋಗಿ ಬರುವ. ಗೋಕರ್ಣ ಪರ್ತಗಾಳಿ ಮೇನ್ ಎಂಟ್ರನ್ಸ್. ಸಿಕ್ಕಾಪಟ್ಟೆ ದೊಡ್ಡದಾಗಿದೆಯಲ್ಲ ಡೋರು. ವ್ಯೂ ಮಸ್ತ್ ಇದೆ. ಎಂಟ್ರೆನ್ಸಲ್ಲೇ ಆ ಕಡೆ ಒಂದು ಮೆಟ್ಲಿದೆ, ಈ ಕಡೆ ಒಂದಿದೆ. ಸೊ ಮೇಲ್ಗಡೆ ಹೋಗಿ ನೋಡಿ ಬರುವ ಏನಿದೆ ಅಂತ. ಮೋಸ್ಟ್ಲಿ ರೂಮ್ಸ್ ಅನಿಸುತ್ತೆ. ತುಂಬಾ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಮಾರ್ಬಲ್ ಕಾಲು ಇಡ್ತಾ ಇದ್ದಂಗೆ ತಂಪು ತಂಪು, ಕೂಲ್ ಕೂಲ್. ಬನ್ನಿ, ಒಳಗಡೆ ಹೋಗಿ ಬರುವ ಮೊದಲು. ಗೋಕರ್ಣ ಅಂತ ಹೆಸರು ಕೇಳಿ ನಾನು ಬೇರೆ ಕಡೆ ಅಂತ ಅಂದ್ಕೊಂಡಿದ್ದೆ. ಗೋವಾದಲ್ಲಿ ಗೋಕರ್ಣ ಪರ್ತಗಾಳಿ ಅನ್ನೋದು ಪ್ಲೇಸ್. ಹಾಗೆಯೇ ಇಲ್ಲಿ ಗೋವಾದಲ್ಲಿ ಕನ್ನಡ ಅಷ್ಟೊಂದು ಇಲ್ಲವೇನೋ ಅಂತ ಅಂದ್ಕೊಂಡಿದ್ದೆ. ಬಟ್ ಭಜನೆ ಎಲ್ಲ ಕನ್ನಡದಲ್ಲೇನಿದೆ. ಕೇಳಿ ಸಖತ್ ಖುಷಿ ಆಯಿತು.
ಇಲ್ಲಿಂದ ಹಂಗೆ ಸ್ವಲ್ಪ ಮುಂದೆ ಬಂದರೆ ಶ್ರೀ ವೀರ ವಿಠ್ಠಲ ಮಂದಿರ. ಈ ಕಡೆ ಎಲ್ಲ ಹೋಗ್ತಾ ಇದ್ದಾರೆ. ಶ್ರೀರಾಮಚಂದ್ರನ ದರ್ಶನ ಆಗಿದೆ. ಶ್ರೀ ವೀರ ವಿಠ್ಠಲ ದೇವಸ್ಥಾನ ನೋಡ್ಕೊಬರೋ ಹೋರಿ. ನಾವಿವಾಗ ಶ್ರೀ ವೀರ ವಿಠ್ಠಲ ಮಂದಿರದ ಕಡೆ ಹೋಗ್ತಾ ಇದ್ದೀವಿ.
ಸ್ವಲ್ಪ ಮುಂದೆ ಬಂದರೆ ಲೆಫ್ಟ್ ಸೈಡ್ ಬೃಂದಾವನ. ಬನ್ನಿ, ಒಳಗೋಗಿ ಬರುವ. ಇಲ್ಲಿಂದ ಇನ್ನೊಂದು ಮಂತಿದೆ ವೀರವಿಠಲ ಮಂದಿರ. ಈ ಕಡೆ ಏನಿದೆ? ಈ ಕಡೆ ಏನಿದೆ?
ಈ ಕಡೆ ಒಂದು ಗುರುಭವನ.
ಓಹೋ, ಗುರುಭವನ ಒಂದಿದೆ. ಡ್ರಿಂಕಿಂಗ್ ವಾಟರ್ ಇದು ಆ ಕಡೆ. ಬನ್ನಿ, ವೀರವಿಠಲ ಮಂದಿರ ಆ ಕಡೆ ಹೋಗುವ.
ಜನ ಆ ಕಡೆ ಹೋಗ್ಕೊಂಡು ಈ ಕಡೆನೂ ಬರ್ತಾ ಇದ್ದಾರೆ.
ಎಲ್ಲ ಕಡೆನೂ ಓಡಾಡ್ತಿರು. ವಾಟರ್ ನೀರಿನ ಆನ್ ಮಾಡಿಲ್ಲ ಅನ್ಸ ಕಾಣಿಸುತ್ತೆ. "Do not put coins" ಅಂತ ಆಲ್ರೆಡಿ ಬರೆದಿದ್ದಾರೆ. ನೀರು ಜಾಸ್ತಿ ಇಲ್ಲ, ನೀರಿನ ಫಿಲ್ ಮಾಡೋದು ಬಾಕಿ ಇರ್ಬೋದು. ಜಾಗ ಅಂತೂ ಸಖತ್ ದೊಡ್ಡದಾಗಿದೆ. ಹಾಗೆಯೇ ಟಾಯ್ಲೆಟ್ ಅದೆಲ್ಲ ವ್ಯವಸ್ಥೆ ಕೂಡ ಇದೆ. ತುಂಬಾ ವ್ಯವಸ್ಥಿತವಾಗಿ ಮಾಡಿದ್ದಾರೆ ಅನ್ನೋದು ಕ್ಲಿಯರ್ ಆಗಿದ್ರಿಂದ ಗೊತ್ತಾಗ್ತಾ ಇದೆ. ಬನ್ನಿ, ಇಲ್ಲಿ ವೀರವಿಠಲ ದೇವರ ದರ್ಶನ ಮಾಡ್ಕೊಂಡು ಬರೋಣ ಮುಂದೆ ಹೋಗಿ. ಎಂಟ್ರಿ ಕುಶಾವತಿ ಭೋಜನಾಲಯ, ಟಾಯ್ಲೆಟ್ಸ್ ಬೇರೆ ಇದೆ. ವ್ಯೂ ಮಸ್ತ್ ಇದೆ ಇಲ್ಲೇ.
ಎಲ್ಲ ವ್ಯವಸ್ಥೆ ಕೂಡ ಇದೆ, ಟಾಯ್ಲೆಟ್ ಇದೆ, ಹಾಗೆ ಕುಡಿಯೋ ನೀರಿದೆ. ಅದರಲ್ಲೂ ಮೂರು ವಿಧ ಬೇರೆ ಇದೆ, ಹಾಟ್ ವಾಟ್ರು, ವಾರ್ಮು ಮತ್ತು ಕೋಲ್ಡು. ಯಾವ್ದು ಬೇಕೋ ಅದನ್ನು ಕುಡಿಬೋದು. ವ್ಯವಸ್ಥೆ ಸೂಪರ್ ಆಗಿದೆ ಮಾತ್ರ, ಎರಡನೇ ಮಾತೇ ಇಲ್ಲ. ಬನ್ನಿ, ವ್ಯೂ ನೋಡ್ತಾ ಇದ್ವಿ, ಅದನ್ನು ಪೂರ್ತಿ ನೋಡ್ಕೊ ಬರುವ. ಸಖತ್ತಾಗಿದೆ ವ್ಯೂ. ಬನ್ನಿ, ಕೆಳಗಡೆನೂ ಹೋಗಿ ಬರ್ಲಿಕ್ಕೆ ಆಗತ್ತಂತೆ, ಹೋಗಿ ಬರುವ. ಓ, ಎಲ್ಲೇ ತನಕ ಬಂದು ನೀರಲ್ಲಿ ಕಾಲಾಗ್ತೀರ ನಂಗೆ.
ನೆನಪಾತ ಶೃಂಗೇರಿ ನೆನಪಿದೆ.
ಎಂತಕ್ಕೆ?
ಶೃಂಗೇರಿ ಹಿಂಗೆ ಇದೆ.
ಹಾಂ, ಹಿಂಗೆ ಇದೆ, ಬಟ್ ಇದು ಹೊಸದಾಗಿರೋ ಜಾರೋದಿಲ್ಲ ಅಷ್ಟೆಲ್ಲ. ಮೀನು ಇದಾವ ಅಲ್ಲ, ಅಷ್ಟೊಂದು ದೊಡ್ಡಿಲ್ಲ ಮೀನು, ಒಂದು ರೇಂಜಿಗಿದೆ.
इतली हिम्मत ना गे कुदकान.
ಮೀನಿನ್ನು ಚಿಕ್ಕದಿದ್ದಾವೆ, ದೊಡ್ಡದು ಇರ್ಬೋದು, ಬಟ್ ದೊಡ್ಡದು ಹತ್ರ ಬಂದಿಲ್ಲ, ಚಿಕ್ಕದಷ್ಟೇ ಓಡಾಡ್ತಾ ಇದೆ. ಮಸ್ತಾಗಿದೆ ಮಾತ್ರ ವ್ಯೂ. ಸಂಜೆ ಟೈಮಿಗೆ ಟೈಮ್ ಪಾಸ್ ಮಾಡೋಕೆ ಮಸ್ತ್ ಇದೆ ಅಲ್ಲ ಜಾಗ. ಮಾಸ್ಕ್ ತಂದಿಲ್ಲ, ಇಲ್ಲ ಅಂತಂದರೆ ಮಾಸ್ಕ್ ಹಾಕಿ ತೋರಿಸ್ತಾ ಇದ್ದೆ ಬ್ಯಾಕ್ಗ್ರೌಂಡನ್ನು. ನನ್ನ ಮುಖನ ಸ್ವಲ್ಪ ತೋರಿಸಿ. ವ್ಯೂ ಮಸ್ತಾಗಿದೆ, ನೋಡ್ತೀನಿ ಕ್ಯಾಪ್ ಕಟ್ಟಲ್ಲಾದರೂ ಫೇಸ್ ಎಡಿಟ್ ಮಾಡಿ ಹಾಕೋದಕ್ಕೆ. ಎಡಿಟ್ ಆದರೆ ಈ ಫೇಸ್ ಹಾಕ್ತೀನಿ, ಇಲ್ಲಾಂದರೆ ಈ ಒಂದು ವ್ಯೂ ಹಾಕಲ್ಲ. ಓಕೆ, ನದಿಗೂ ಹೋಗಿ ಬಂದಾಯಿತು. ಹಾಗೆ ಇವಾಗ ಮುಂದೆ ಹೋಗಿ ನೋಡುವ ಇಲ್ಲೇನಿದೆ ಅಂತ. ಪಾರ್ಕಿಂಗ್ ಏರಿಯಾ ಅನಿಸ್ತಿದೆ ಮೋಸ್ಟ್ಲಿ ಇದು.
ವೇಟಿಂಗ್ ಏರಿಯಾ ಅಂತ ಬೋರ್ಡ್ ಹಾಕಾರ.
ಹೌದಲ್ಲ, ವೇಟಿಂಗ್ ಏರಿಯಾ. ಮುಂದೆ ದರ್ಶನಕ್ಕೆ ಲೈನೆಲ್ಲ ಮಾಡ್ದಾಗಿಲ್ಲಲ್ಲ ಬೇರೆ ಕಡೆ, ಆ ಥರ ಏನಾದ್ರು ಮಾಡ್ಬೋದು, ಗೇಟ್ ಥರ.
ಇಲ್ಲ, ಊಟಕ್ಕೆ ಮಾತ್ರ ವೇಟಿಂಗ್ ಏರಿಯಾ ಏನ ಪಲಾರ್ ಎಲ್ಲ ಹಾಕದೆಲ್ಲ.
ಓ, ಅದು ಇದ್ದಿರ್ಬೋದು, ದೊಡ್ಡ ಬಾಂಡ್ಲೆ ಇದೆ. ನಾವು ಭೋಜನಾಲಯ ಹುಡುಕ ಬಂದಿದ್ವಿ, ಅದು ಸಿಗ್ತಾ ಇಲ್ಲ ಇವಾಗ. ಮುಂದೆ ಹೋಗಿ ವಾಪಸ್ ಬರ್ಬೇಕಾಯ್ತು. ಗೈಸ್, ನಾವು ಭೋಜನಾಲಯ ಪಕ್ಕದಲ್ಲೇ ಹೋಗ್ತಾ ಇದ್ವಿ, ಬಟ್ ಸ್ಟಿಲ್ ನಮ್ಗೆ ಗೊತ್ತೇ ಆಗಿಲ್ಲ. ಅದಕ್ಕೆ ಹೇಳೋದು ಕಾಲ್ಬುಡ್ಕಿರುತ್ತೆ, ಫಸ್ಟ್ ಹುಡುಕಬೇಕು.
ಇಲ್ಲಿ ಟೈಮಿಂಗ್ ಅನಿಸ್ತದ.
ನೋಡಿ, ಇದೇ ಭೋಜನಾಲಯ.
ಇಲ್ಲಿಂದ ಎಲ್ಲ ಅನಿಸ್ತದ.
ಎಂಟ್ರಿ ಇದಲ್ಲ ಅನ್ಸುತ್ತೆ, ನಮ್ಮ ರಾಂಗ್ ಎಂಟ್ರಿ ಇರ್ಬೋದು ಮೋಸ್ಟ್ಲಿ. ಆಲ್ರೆಡಿ ಇದೇ ವೇಟಿಂಗ್ ಏರಿಯಾನ ಮಾರಾಯ, ಬಪೆಟ್ ಇದು.
ಆಲ್ರೆಡಿ ತುಂಬ ಜನ ವೇಟ್ ಮಾಡ್ತಾ ಇದ್ದಾರೆ. ನಾವಷ್ಟೇ ಅವು ಭೋಜನಕ್ಕೆ ಬಂದಿದ್ವಿ ಅಂತ ನಾವು ಅಂದ್ಕೊಂಡಿದ್ರೆ ಆಲ್ರೆಡಿ ತುಂಬ ಜನ ಇದ್ದಾರೆ. ವೇಟ್ ಮಾಡೋದಕ್ಕೆ ಈ ಕಡೆನೂ ಜಾಗ ಇದೆ. ತುಂಬ ದೊಡ್ಡದಾಗಿದೆ ಜಾಗ ಆ್ಯಕ್ಚುಲಿ. ಇದು ಬಫೆ, ಇದು ಎಂಟ್ರಿ. ಭೋಜನಾಲಯ ಒಳಗಡೆ ಕೂತು ಊಟ ಮಾಡೋದಾರೆ ಎರಡು ವ್ಯವಸ್ಥೆ ಇದೆ. ಬರೋರು ಬರ್ಬೋದು. ಪುಟ್ಟಿಗೂ ಮೋಸ್ಟ್ಲಿ ಹಸುವಾಗಿದೆ ಅಂತ ಕಾಣಿಸುತ್ತೆ. ಅಲ್ಲಿ ಲೈನಲ್ಲಿ ನಿಂತು ಪ್ರಸಾದ ಸಿಕ್ತು. ಎಲ್ಲರೂ ಆಲ್ರೆಡಿ ಬ್ಯಾಟಿಂಗ್ ಶುರು ಮಾಡಿದ್ದಾರೆ, ನಾವು ಶುರು ಮಾಡುವ. ನಾವು ಬರುವಾಗ ಯಾರೂ ಇರಲಿಲ್ಲ, ಇವಾಗ ನೋಡಿದ್ರೆ ಸಿಕ್ಕಾಪಟ್ಟೆ ದೊಡ್ಡ ಲೈನ್ ಆಗಿದೆ. ಇಲ್ಲಿಂದ ಹೊರಗಡೆ ಬರೋದಕ್ಕೇ ಇಷ್ಟೊತ್ತಾಯಿತು. ಇಲ್ಲಿಂದ ಮುಂದೋಗೋಣ. ಅಮೇಝಿಂಗ್. ಸೊ ಇಲ್ಲಿರೋದು ಮಂಟಪ. ಬನ್ನಿ, ಮುಂದ್ಗಡೆ ಹೋಗಿ ಬರುವ. ಡೋರು ಕ್ಲೋಸ್ ಇದೆ. ಒಳಗಡೆ ಎಲ್ಲ ಫುಲ್ ಜನ ಇದ್ದಾರೆ. ಏನೋ ಪ್ರೋಗ್ರಾಮ್ ಆಗ್ತಾ ಇರ್ಬೋದು. ಸೊ ಹೀಗಾಗಿ ಸದ್ಯಕ್ಕೆ ಅಲೋ ಇಲ್ಲ ನಮಗೆ. ಹೋಗುವ, ಮುಂದೋಗುವ. ಏನೋ ಬೋರ್ಡ್ ಹಾಕಿದ್ರೆ restricted entry, entry to Vedic only. ಚೆನ್ನಾಗಿ ಮಾಡಿದ್ದಾರೆ. ಹಿಂಗೆ ಒಳಗೆ ಎಂಟ್ರಿ. ಸ್ಟೇಜ್ ಮಸ್ತಾಗಿದೆ, ದೊಡ್ಡದಾಗಿದೆ. ಮತ್ತು ಸ್ಟೇಜ್ ಮಸ್ತ್ ಇದೆ, ದೊಡ್ಡ ದೊಡ್ಡ ಇದೆ ಸ್ಟೇಜ್.
ಮಸ್ತಾಗಿದೆ. ಇಲ್ಲಿಂದ ದೇವಸ್ಥಾನದ ಟಾಪ್ ಕೂಡ ಕಾಣಿಸ್ತಾ ಇದೆ. ವ್ಯೂ ಅಂತೂ ಅಮೇಝಿಂಗ್. ದೇವ್ರ ಪ್ರಸಾದ ತಿಂದು ವಿಠ್ಠಲ ದೇವರ ದರ್ಶನ ಕೂಡ ಆಯಿತು. ಸೊ ಇವಾಗ ಮನೆಗೆ ಹೋಗುವ. ನೀವಿನ್ನೂ ಈ ಪ್ಲೇಸಿಗೆ ವಿಸಿಟ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಸಲ ವಿಸಿಟ್ ಮಾಡಿ, ಸಖತ್ತಾಗಿದೆ.